ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಹುಸಿ ಬಾಂಬ್ ಮೇಲ್ ಐಡಿ ಬಂದಿದೆ, ಏನ್ ಹೇಳ್ತೀರಾ ಸರ್?
ಹೌದು, ಏನು ಇವತ್ತು ಈ ದಿನ 10:40-45ಕ್ಕೆ ಮೈಸೂರಿನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀಮತಿ ಉಷಾರಾಣಿ ಮೇಡಮ್ ಅವರ ಖಾತೆಗೆ, ಅಧಿಕೃತವಾದ ಖಾತೆಗೆ
ಡೈರೆಕ್ಟ್ ಅವ್ರಿಗೆ ಬಂದಿರೋಂಥದ್ದಾ?
ಅವ್ರಿಗೆ ಅಂದರೆ ಕೋರ್ಟ್ಗೆ ಬಂದಿರುವಂಥದ್ದು, ಕೋರ್ಟ್ನ ಇದಕ್ಕೆ ಬಂದಂಥ ಸಂದೇಶ ಏನು ಅಂತಂದರೆ, 3 RDX ಬಾಂಬನ್ನ ಇಟ್ಟಿದ್ದೀವಿ, ಅದು 1:55ಕ್ಕೆ ಬಾಂಬ್ ಬ್ಲಾಸ್ಟ್ ಆಗ್ತದೆ.
ಓಕೆ ಓಕೆ
ಅಷ್ಟರೊಳಗಡೆ ನೀವು ನ್ಯಾಯಾಧೀಶರುಗಳು ಏನೇನಿದ್ದೀರಿ ಅವರೆಲ್ಲರೂ ನೀವು ಸೆಕ್ಯೂರ್ ಆಗಿ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಮೇಡಮ್ ಅವರು ಕಾರ್ಯಪ್ರವೃತ್ತರಾಗಿ ಮೈಸೂರಿನ ಕಮಿಷನರ್ ಅವರಿಗೆ ಮಾಹಿತಿ ತಿಳಿಸಿ, ಮತ್ತು ಎಲ್ಲ ವಕೀಲರು ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳು, ಎಲ್ಲ ನ್ಯಾಯಾಧೀಶರುಗಳು ಹಾಗೂ ಕಕ್ಷಿದಾರರು ಎಲ್ಲರನ್ನೂ ಸಹ ನ್ಯಾಯಾಲಯದಿಂದ ಹೊರಗೆ ಕಳಿಸಿದ್ದಾರೆ. ಆ ಬರುವಂಥ ಸಂದರ್ಭದಲ್ಲಿ ಎಲ್ಲರಿಗೂ ಗಾಬರಿಯಾಗಿ ಸುಮಾರು ಜನಕ್ಕೆ ಏಟಾಗುವಂಥ ಸಾಧ್ಯತೆ ಇತ್ತು. ಆದ್ರೂ ಎಲ್ಲರನ್ನೂ ಕರ್ಕೊಂಡು ಬಂದು ಹೊರಗಡೆ ಬಿಟ್ಟಿದ್ವಿ. ನಮ್ಮ ಮೈಸೂರು ವಕೀಲರ ಸಂಘದ ಸದಸ್ಯರೆಲ್ಲರೂ ಹೊರಗಡೆ ಬಂದಿದ್ದಾರೆ. ಜೊತೆಗೆ ಏನು ಅಂದರೆ 1:55ಕ್ಕೆ ಅದು ಬ್ಲಾಸ್ಟ್ ಆಗ್ತದೆ ಅನ್ನೋ ಮಾಹಿತಿನ ತಿಳಿಸಿದ್ದಾರೆ. ಹಾಗಾಗಿ ಎಲ್ಲ ಎಂಕ್ವೈರಿ ನಡೀತಾ ಇದೆ. ಬಾಂಬ್ಲಾ ನಿಗ್ರಹ ದಳದ ಇವರೇ ಬಂದಿದ್ದಾರೆ, ಮತ್ತೆ ಶ್ವಾನ ದಳದವ್ರು ಬಂದಿದ್ರು, ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಇನ್ವೆಸ್ಟಿಗೇಷನ್ ಪೂರ್ಣ ಆಗಿಲ್ಲ. ಪೂರ್ಣ ಆಗದೆ ಇರೋದ್ರಿಂದ ನಾವೆಲ್ಲ ಹೊರಗಡೆ ನಿಂತಿದ್ದೀವಿ. ಹಾಗಾಗಿ ಏನು ಈ ವಿಚಾರನ ಹುಸಿ ಬಾಂಬ್ ಆಗಿದೆಯಾ ಅಥವಾ ನಿಜವಾದ ಆಗಿದೆಯಾ ಅನ್ನೋದನ್ನ 1:55 ತನಕ ನೋಡಿ ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದಾದ್ರೂ ಸಹ ಮುಂದಿನ ದಿನಗಳಲ್ಲಿ ಸರ್ಕಾರ ಈ ರೀತಿ ಹುಸಿ ಮಾಹಿತಿಗಳನ್ನ ಕೊಡುವಂತ ಸಂದರ್ಭದಲ್ಲಿ ಅಂಥವ್ರನ್ನ ಕಂಡುಹಿಡಿದು ಅವ್ರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಮತ್ತೆ ಅವ್ರಿಗೆ ಇನ್ನು ಮುಂದೆ ಎಲ್ಲೂ ಸಹ ಈ ರೀತಿ ಪಬ್ಲಿಸಿಟಿ ಮಾಡಬಾರ್ದು ಅನ್ನುವ ವಿಚಾರನ ಸರ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ ಸರ್ಕಾರದ.
ಸರ್, ಒಂದು ಸರ್ ನೋಡಿ, ಇಲ್ಲಿ ಜನನಿಬಿಡ ಪ್ರದೇಶ, ಹಾಗೇನೆ ಇವತ್ತು ಆತ್ಮಾಹುತಿ ಬಾಂಬ್ ಬೆದರಿಕೆ ಕೂಡ ಬಂದಿರುವಂತ ಜೊತೆಗೇನೆ ಇನ್ನೊಂದು ಮೆಸೇಜು, ಆತ್ಮಾಹುತಿ ಬಾಂಬರ್ ನಾವು ಇದೀವಿ ಅನ್ನೋ ತರ ಅವ್ರು ಮೆಸೇಜ್ ಕಳಿಸಿದ್ದಾರೆ. ಯಾರು ಯಾರ ಪಕ್ಕದಲ್ಲಿ ಇರ್ತಾರೆ ಹೇಳಕ್ಕಾಗಲ್ಲ ಸರ್. ಅಟ್ಲೀಸ್ಟ್ ಸಂಬಂಧಪಟ್ಟಂತ ಇಲಾಖೆಯವರು ಒಂದು ಟ್ರಾಫಿಕ್ ಕಂಟ್ರೋಲ್ ಕೂಡ ಮಾಡಿಲ್ಲ. ನೋಡ್ತಾ ಇದೀರಾ ನೀವು, ಇದು ನಿಮ್ಮ ಅಲ್ಲ, ನಾನು ಹೇಳ್ತಿರೋದಲ್ಲ, ನಿಮ್ಮ ಲಾಯರ್ ಅವರೇ ಹೇಳಿರುವಂತದ್ದು.
ಇಲ್ಲ ಇಲ್ಲ ಇಲ್ಲ, ಈಗ ಏನಾಗ್ತಾ ಇದೆ, 4 ಕಡೆ ಎಲ್ಲ ಇದು ಮಾಡಿದ್ದಾರೆ, ಏನು ಗೇಟ್ ಹಾಕಿದ್ದಾರೆ, ಇನ್ವೆಸ್ಟಿಗೇಷನ್.
ಒಂದು ಟ್ರಾಫಿಕ್ ಕಂಟ್ರೋಲ್ ಸರ್. ರಾಜಕೀಯ ವ್ಯಕ್ತಿಗಳು ಬಂದ್ರೆ ಎಲ್ಲಿ ಬೇಕಾದ್ರೂ ಡೈವರ್ಟ್ ಮಾಡ್ಕೋತಾರೆ.
ಹೌದೌದು,
ಇದು ಎಷ್ಟು ಎಂತ ವಿಚಾರ ಇದು?
ಅಲ್ಲ ನಿಜ, ಇವತ್ತು ಯಾರು ರಾಜಕೀಯ ವ್ಯಕ್ತಿಗಳು ಇಲ್ಲಿ ಯಾರು ಬಂದಿಲ್ಲ. ಬಟ್ ಏನಾಗ್ತದೆ ಅಂತಂತಂದ್ರೆ ಈ ವಿಚಾರ ಸಂಬಂಧಪಟ್ಟಂಗೆ ಎಲ್ಲ ಸುದ್ದಿ ಮಾಧ್ಯಮದಲ್ಲಿ ಈಗ ತಾನೇ ಎಲ್ಲ ಕಡೆ ಹೋಗ್ತಾ ಇರೋದ್ರಿಂದ ಅವ್ರಿಗೂ ಸಹ ಮಾಹಿತಿಗಳು ಗೊತ್ತಿರ್ತದೆ, ಗೊತ್ತಿಲ್ಲದೇನೆ ಇದ್ರೂ ಇರ್ಬೋದು.
ಅಲ್ಲ, ಒಂದು ಸರ್, ಒಂದು ಸಣ್ಣ ವಿಚಾರ
ಜೊತೆಗೆ ಏನು ಅಂತಂದ್ರೆ ನೀವು ಹೇಳಿದ್ರಲ್ಲ, ಈಗೇನು ಎಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅಂತ. ಪೊಲೀಸರು ನಿಜವಾಗಿ ಕಾರ್ಯ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನ ನಾವು ಕಣ್ಣೆದುರು ನೋಡ್ತಾ ಇದೀವಿ. ನಮ್ಮೆಲ್ಲರೂ ಸೆಕ್ಯೂರ್ ಮಾಡೋಕ್ಕೋಸ್ಕರನೇ ಎಲ್ಲರೂ ಹೊರಗಡೆ ಕಳಿಸಿ ಯಾರು ಸಹ ಒಳಗಡೆ ಹೋಗ್ಬಾರ್ದು ಅಂತ ಅಂತೇಳಿ ಮಾಡಿದ್ದಾರೆ.
ಸರ್, ಪೊಲೀಸ್ ಕೆಲಸ ಮಾಡ್ತಾ ಇಲ್ಲ ಅಂತಲ್ಲ ಸರ್, ಅಟ್ಲೀಸ್ಟ್ ಟ್ರಾಫಿಕ್ ಪೊಲೀಸ್ನವರು ನೋಡಿ ಇಲ್ಲಿ ಟ್ರಾಫಿಕ್ ಎಷ್ಟು ಟ್ರಾಫಿಕ್ ಆಗ್ತಾ ಇದೆ, ಆತ್ಮಾಹುತಿ ಬಾಂಬರ್ ಇದಾರೆ ಅಂತ ಬಂದಿರುವಂತ ಮೆಸೇಜ್ ಸರ್.
ಹಾ, ನಿಜ ನಿಜ, ಅದನ್ನ
ಹಾಗಾಗಿ ಆತ್ಮಾಹುತಿ ಬಾಂಬರು ನನ್ನ ಪಕ್ಕನೇ ಇರ್ಬೋದು, ಹೇಳಕ್ಕಾಗಲ್ಲ.
ಹೌದೌದು,
ಹಾಗಾಗಿ ಮುಖ್ಯವಾಗಿ ಇಲ್ಲಿ ನಾವು ಕೂಡ ಇರಬಾರ್ದು. ಆತ್ಮಾಹುತಿ ಬಾಂಬರ್ ಇದಾರೆ ಅಂತಂದ್ರೆ ಪೊಲೀಸ್ ಇಲಾಖೆ ಬಿಟ್ಟು, ರಕ್ಷಣಾ ಇಲಾಖೆ ಬಿಟ್ಟು ಬೇರೆ ಯಾರು ಕೂಡ ಇರಬಾರ್ದು, ಅದು ಆಸ್ ಪರ್ ರೂಲು.
ನಿಜ ನಿಜ, ಹೌದೌದು,
ಹಾಗಾಗಿ ಇಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಆರಾಮಾಗಿ ಇಲ್ಲಿ ಟ್ರಾಫಿಕ್ ಇದೆ. ಜೊತೆಗೆ ನೀವೊಂದು ಮಾತ್ರ ಕೂಡ ಹೇಳಿದ್ರಿ, ಆಯ್ತು, ಆಂಬುಲೆನ್ಸ್ ಬರ್ಬೇಕು. ಎಲ್ಲಿದೆ ಆಂಬುಲೆನ್ಸ್?
ನಿಜ ನಿಜ. ಈಗ ಅದನ್ನು ನಾವು ಹೇಳಿದೀವಿ ಅದನ್ನ ಜೊತೆಗೆ ಏನಂದ್ರೆ ಪೊಲೀಸವರು ಕೆಲಸ ಮಾಡ್ತಾ ಇದ್ದಾರೆ.
ಆಂಬುಲೆನ್ಸ್ ಎಲ್ಲಿದೆ?
ಅವ್ರಿಗೆ ಇನ್ನೂ ಮುಂದಿನ ದಿನಗಳ ತಾಳಿ
ಪೊಲೀಸರು ಈಸಿಯಾಗಿ ತಗೊಂಡಿದ್ದಾರೆ ಈ ಘಟನೆನ. ಪೊಲೀಸರು ಈಸಿಯಾಗಿ ತಗೊಂಡವ್ರೆ.
ಓಕೆ
ಯಾರು ಟ್ರಾಫಿಕ್ ಬಂದ್ ಮಾಡ್ತಾ ಇಲ್ಲ, ಯಾರು ಹೇಳ್ತಾರೆ ಇಲ್ಲಿ ನಾವು ವಹಿಸ್ಕೊಳಕ್
ಒಂದ್ ನಿಮಿಷ
ಸರ್, ನಿಮ್ಮ ಲಾಯರ್ ಸಾಹೇಬ್ರು ಒಬ್ರು ಹಿರಿಯ ವಕೀಲ ಹೇಳ್ತಾರೆ
ಆಗಲ್ಲ.
ಮಾತಾಡ್ತೀನಿ.
ಸರ್.
ಈ ವಿಚಾರದಲ್ಲಿ ಎಲ್ಲರೂ ಲಾಯರ್ಗಳೇನು ಒಳಗಡೆ ಹೋಗ್ಬೇಕು ಅಂತ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ರು. ಆದ್ರೆ ಆ ವಿಚಾರದಲ್ಲಿ ಸಂಬಂಧಪಟ್ಟಂಗೆ ಎಲ್ಲಾ ಲಾಯರ್ಗಳನ್ನು ಸಹ ಹೊರಗಡೆ ಕಳಿಸಿದ್ರೆ, ಕಕ್ಷಿದಾರಗಳು ಗಾಡಿಗಳು ಮತ್ತೆ ವಕೀಲರುಗಳ ವೆಹಿಕಲ್ ಎಲ್ಲ ಒಳಗಡೆ ಇರೋದ್ರಿಂದ ಯಾವುದೇ ರೀತಿಯಾಗಿ ಒಳಗಡೆ ಹೋಗಬಾರ್ದು ಅಂತ ಮಾಡಿದ್ದಾರೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ಏನು ಪಾರ್ಕ್ ಇದೆ, ಈ ಪಾರ್ಕ್ ಅಕ್ಕಪಕ್ಕ ಜನಗಳು ನಿಬಿಡವಾಗಿ ನಿಂತಿದ್ದಾರೆ. ಅವರನ್ನೆಲ್ಲ ಕಳಿಸುವಂತ ವ್ಯವಸ್ಥೆಗಳನ್ನ ನಮ್ಮ ಕಮಿಟಿಯವರು ಸಹ ಪೊಲೀಸವ್ರ ಜೊತೆ ಸೇರಿ ಹೊರಗಡೆ ಕಳಿಸುವಂತ ವ್ಯವಸ್ಥೆ ಮಾಡ್ತಾರೆ.
ತಮ್ಮ ಪರಿಚಯ ಸರ್, ತಮ್ಮ ಪರಿಚಯ.
ನಾನು MV Chandrashekhar ಅಂತ ಉಪಾಧ್ಯಕ್ಷರು, ಮೈಸೂರು ವಕೀಲರು.
ಯಾಕೆ ಜನಗಳಿಗೆ ಆತಂಕ ಅಂತಂದ್ರೆ ಮೈಸೂರು ಪ್ಯಾಲೇಸ್ ಇಲ್ಲಿರುವಂತ ವಿಡಿಯೋಗಳು ವೈರಲ್ ಆಗುತ್ತೆ, ಸೋಷಿಯಲ್ ಮೀಡಿಯಾಗಳು ಬರುತ್ತೆ, ಆಯ್ತಾ?
ನಿಜ ನಿಜ, ಹೌದೌದು.
ಇವತ್ತು ಈ ತರ ಆದಾಗ ಈ ತರ ಆಗಿಲ್ಲ ಅನ್ನೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ.
ಇಲ್ಲ, ಅದು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಬೇಕು ಅಂತ ನಾವು ಸಹ ಪೊಲೀಸವ್ರನ್ನ ಮನವಿ ಮಾಡ್ಕೊಳ್ತಾ ಇದೀವಿ. ಅವರು ಅದು ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಏನೋ ಒಂದು ವಿಚಾರ ಬಂತು ಅಂದ್ರೆ ಎಲ್ಲ ಜನಗಳು ಬರ್ತಾ ಇರ್ತಾರೆ, ಅದು ಬರಬಾರ್ದು ಅಂತ ನಾವು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾವು ಪೊಲೀಸವ್ರಿಗೆ ಎಲ್ಲರಿಗೂ ಹೇಳಿದ್ದೀವಿ, ಅದನ್ನ ಮಾಡ್ತಾ ಇದ್ದಾರೆ.
Yes, thank you.
Thank you.
Yes, ಹಾಗೇನೆ ನಾನು ಒಂದು ವಿಚಾರ ಅರ್ಥ ಮಾಡ್ಕೊಬೇಕ್ರಿ. ಇವ್ರು ಏನೇ ಸಮರ್ಥನೆ ಮಾಡಿದ್ರು, ಏನೇ ಆರೋಪನ ಸಮರ್ಥನೆ ಮಾಡ್ಕೊಂಡ್ರು ಕೂಡ ಅದು ಪ್ರಯೋಜನಕ್ಕೆ ಬರಲ್ಲ. ಮುಖ್ಯವಾಗಿ ಸಮರ್ಥನೆ ಮಾಡ್ಕೊಳ್ಳೋರು ಯಾವ ತರ ಮಾಡ್ಕೊಬೇಕು ಅಂದ್ರೆ, ಆತ್ಮಾಹುತಿ ಬಾಂಬರ್ ಇದಾರೆ ಅಂತಂದ್ರೆ ನಾನು ಕೂಡ ಇಲ್ಲಿ ಇರಂಗಿಲ್ಲ ಆಸ್ ಪರ್ ರೂಲ್, ಆಯ್ತಾ? ಮತ್ತೆ ನೋಡಿ, ಎಂತ ಜನನಿಬಿಡ ಪ್ರದೇಶ, ಕಂಟ್ರೋಲ್ ಎಲ್ರಿ ಇದೆ? ನಾವೆಲ್ಲ ಸುದ್ದಿ ಮಾಡಿದ್ರೆ ಮಾಧ್ಯಮದವ್ರು ಸರಿ ಇಲ್ಲ ಅಂತೀರಾ ಸಂಬಂಧಪಟ್ಟಂತ ಇಲಾಖೆಯವರು. I am not fear, ನಾನು ಯಾರಿಗೇನು ಎದುರ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ನೋಡಿ, ಸಾರ್ವಜನಿಕ ಸ್ಥಳದಲ್ಲಿ ಒಬ್ಬ ಸುಸೈಡ್ ಬಾಂಬರ್ ಇದಾರೆ ಅಂತ ಅಂದ್ರೆ ಬಂದಿರೋಂತ ಮೇಲ್ ನೋಡಿದ್ರೆ ಇಷ್ಟು ಮಾಮೂಲಿ ಏನೋ ಒಂದು ರಾಜಕೀಯ ಕಾರ್ಯಕ್ರಮಕ್ಕೆ ಬಂದಂತ ಒಂದು ವಾತಾವರಣ ಇರುವಂತದ್ದು. ಹಾಗಾಗಿ ಇಲ್ಲಿ ಏನು ಟ್ರಾಫಿಕ್ ಕಂಟ್ರೋಲ್ ಇದಾರೆ ನೀವು, ಆಯ್ತಾ? ಒಂದು ಆಂಬುಲೆನ್ಸ್ ಹೋಗ್ ಕೂಡ ಜಾಗ ಆಗ್ತಿಲ್ಲ. ಮತ್ತೆ ಮುಖ್ಯವಾಗಿ ಇಲ್ಲಿ ಮೂಲಭೂತ ವ್ಯವಸ್ಥೆಗಳೇನೇನಾಗಬೇಕು ಅಂತ ನನಗೆ ಗೊತ್ತಿರಂಗೆ, ನಾನೇನು ದೊಡ್ಡ ಲಾ ಓದಿಲ್ಲ ಅಥವಾ ಒಂದು ದೊಡ್ಡ ಒಂದು 30 ವರ್ಷದಿಂದ ಒಂದು ಸಣ್ಣ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ಆದ್ರೆ ಇಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಆರೋಗ್ಯ ಇಲಾಖೆ ಬರಬೇಕು. ಎಲ್ರಿದ್ದೀರಾ? ಆರೋಗ್ಯ ಇಲಾಖೆ ಎಲ್ಲಿದ್ದೀರಾ ನೀವು? ಆಂಬುಲೆನ್ಸ್ ಇರ್ಬೇಕು ಇಲ್ಲಿ, ಆಯ್ತಾ? ಫೈರ್ ಇಂಜಿನ್ ಎಲ್ಲಿದ್ದೀರಾ? ಫೈರ್ ಇಂಜಿನ್ ಇದೆಯಾ ಸರ್ ಇಲ್ಲಿ? ಫೈರ್ ಇಂಜಿನ್ ಬಂದಿದ್ಯಾ? ಬಂದಿಲ್ಲ. ನೋಡಿ, ನಿಮ್ಮ ವಕೀಲ ಹೇಳ್ತಿರೋದು, ಆಯ್ತಾ? ಪೊಲೀಸ್ ಇಲಾಖೆ ಬಂದಿದೆ. ಎಲ್ಲಿ ಪೊಲೀಸ್ ಇಲಾಖೆ ವರಿಷ್ಠರಲ್ಲಿ ಅಂತ ಕೇಳ್ತಾ ಇದಾರೆ ರೇ. ನಾನು ಕೇಳ್ತಾ ಇಲ್ಲ, ನಿಮ್ಮ ವಕೀಲರೇ ಕೇಳ್ತಾರಂತದ್ದು. ನಾವು ಮಾತಾಡಿದ್ರೆ ಮಾಧ್ಯಮದವ್ರು ಸರಿ ಇಲ್ಲ. ಎಸ್, ನಮಸ್ಕಾರ. ಒಂದಷ್ಟು ಜನ ಮಾತಾಡ್ಸೋಣ. ರವೀಣ ನಮಸ್ಕಾರ ಸರ್. ನಮಸ್ಕಾರ ಸರ್. ಹಾಗೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಒಬ್ಬ ಎಕ್ಸ್ಟ್ರಾ ಸೋಷಿಯಲ್ ಮೀಡಿಯಾದಲ್ಲಿ ಉಟ್ಕೊಂಡ್ಬಿಟ್ರೆ ಅವನ ಮೇಲೆ ರೆಡ್ ಸಿಗ್ನಲ್ ಗ್ರೀನ್ ಸಿಗ್ನಲ್ ಹಾಕ ನೀವು ನೇರವಾಗಿ ಮಾತಾಡ್ತೀನಿ ನಾನು ನಿಮ್ಮ ಹತ್ರ. ಯಾರೋ ಒಬ್ಬ ಯೂಟ್ಯೂಬರ್ ಬಂದ್ಬಿಟ್ರೆ ಅಥವಾ ಯಾರೋ ಒಬ್ಬ ಯೂಟ್ಯೂಬ್ ಹೊಸದಾಗಿ ಒಂದು ಚಾನಲ್ ಓಪನ್ ಮಾಡಿದ್ರೆ ಅವನ ಮೇಲೆ ಕಂಡಿಡ್ತೀರಾ? ಇಂಟೆಲಿಜೆನ್ಸ್ ಏನ್ರಿ ಮಾಡ್ತಾ ಇದೀರಾ ನೀವು? ಮೈಸೂರು ಇಡೀ ಜಗತ್ ಜಾಗೀರ್ ಆಗ್ತಿದೆಯಲ್ರಿ.
ರವೀಣ ನಮಸ್ಕಾರ. ಒಂದು ವಿಚಾರ ಎಲ್ಲೋ ಒಂದ್ ಕಡೆ ಮೈಸೂರು ಆತಂಕಕ್ಕೆ ಒಳಗಾಗಿದೆ ಅಂತ ಅನ್ಸಲ್ವ ರವೀಣ?
ಇಡೀ ಮೈಸೂರೇ ಆತಂಕಕ್ಕೊಳಗಾಗಿದೆ. ಬಾರಿ ಕೋರ್ಟ್ ಮಾತ್ರ ಅಲ್ಲ, ಕೋರ್ಟ್ಗಾಯ್ತು ಅಂದ್ರೆ ಇಡೀ ಮೈಸೂರಿಗಾದಂಗೆ ಇಡೀ ಮೈಸೂರು ಹಾಗೆ ಆತಂಕಕ್ಕೊಳಗಾಗಿದೆ. ಯಾಕೆಂದ್ರೆ ಇದು ಸಣ್ಣ ಪುಟ್ಟ ವಿಚಾರವಲ್ಲ. ನ್ಯಾಯಾಲಯದ ಆವರಣದಲ್ಲಿ ಬಾಂಬ್ ಹಾಕ್ತೀವಿ ಅಂದ್ರೆ ನ್ಯಾಯಾಧೀಶರು ಇರ್ತಾರೆ, ಕಕ್ಷಿದಾರರು ಇರ್ತಾರೆ, ವಕೀಲರು ಇರ್ತಾರೆ. ಇದು ಹತ್ತಾರು ಮಂದಿ ಇರೋಂಥ ಜಾಗ ಅಲ್ಲ, ಸಾವಿರಾರು ಮಂದಿ ಇರೋಂಥ ಜಾಗ. ಅದರಿಂದ ಎಲ್ಲರಿಗೂ ಕೂಡ ಭಯದ ವಾತಾವರಣ ಉಂಟಾಗಿದೆ ಈಗ.
ಸರ್, ಮುಖ್ಯವಾಗಿ ಆತ್ಮಾಹುತಿ ಬಾಂಬರ್ ಇದ್ದಾರೆ ಅಂತ ಮೆಸೇಜ್ ಬಂದಿರೋದು, ಜೊತೆಗೆ ಅಲ್ಲಿ ಇಟ್ಟಿರುವಂತ ಬಾಂಬ್ ಅಲ್ದೇನೆ ಆತ್ಮಾಹುತಿ ಬಾಂಬರ್ ಇದೀವಿ ನಾವು ಅನ್ನೋದು.
ಅದೇ ಹಾಗಂತ ಆದ್ರೆ ಹೌದು, ಅದನ್ನು ಕೂಡ ಹೇಳ್ತಾರೆ.
ಅಲ್ಲಿಗೆ
ಅದರಿಂದ ನಾನು ಹೇಳಿದೆ ಯಾವಾಗಲೇ, ಇಲ್ಲಿ ಇರೋನೆಲ್ಲ ಚದುರಿಸಿ ಯಾರನ್ನು ಇರ್ಸೋದು ಬೇಡ, ಮತ್ತೆ ಅಡ್ವೊಕೇಟ್ಸ್ ಮಧ್ಯಕ್ಕೆ ಯಾರು ಪಬ್ಲಿಕ್ಸ್ ಸೇರ್ಸೋದು ಬೇಡ ಅಂತ ನಾನು ಅವಾಗಲೂ ಕೂಡ ಅದನ್ನೇ ಹೇಳಿದೆ. ಹಂಗಾದಾಗ್ಲೂ ನಾವೇನು ಮಾಡೋಕ್ಕಾಗಲ್ಲ, ಬಹಳ ಕಷ್ಟ ಆಗುತ್ತೆ.
ಸರ್, ಫೈರ್ ಬ್ರಿಗೇಡ್ ಎಲ್ಲಿ ಸರ್, ಆಂಬುಲೆನ್ಸ್ ಎಲ್ಲಿ ಸರ್, ವೈದ್ಯಾಧಿಕಾರಿಗಳು ಎಲ್ಲಿ ಸರ್?
ಇಲ್ಲ, ಯಾರು ಬಂದಿಲ್ಲ, ಆ ಥರದ್ದು ಯಾವುದೇ ಇನ್ನೂ ವ್ಯವಸ್ಥೆ ಮಾಡಿಲ್ಲ. ಯಾರು ಇದು ದಳದವ್ರು ಬಂದು ಚೆಕ್ ಮಾಡ್ತಾರೆ ಅನ್ನೋದೊಂದು ಬಿಟ್ರೆ, ಸ್ಕ್ವಾಡ್ ಬಂದಿದೆ, ಡಾಗ್ ಸ್ಕ್ವಾಡ್ ಬಂದಿದೆ, ಅದು ಚೆಕ್ ಮಾಡ್ತಾರೆ ಅನ್ನೋದೊಂದು ಬಿಟ್ರೆ ಇಲ್ಲಿ ಡಾಗ ಇದು ಏನು ವೈದ್ಯರ ವ್ಯವಸ್ಥೆ ಆಗಲಿ ಅಥವಾ ಆಂಬುಲೆನ್ಸ್ ವ್ಯವಸ್ಥೆ ಆಗಲಿ, ಫೈರ್ ಇಂಜಿನ್ ವ್ಯವಸ್ಥೆ ಯಾವುದೇ ವ್ಯವಸ್ಥೆ ಕೂಡ ಮಾಡಿಲ್ಲ. ಯಾಕಂತ ನನಗೆ ಇನ್ನೂ ಅದ್ರ ಬಗ್ಗೆ
ಸರ್, ನಿಮ್ ಲಾಯರ್ ಸಾಹೇಬ್ರು ಹೇಳಿದ್ರು ಕೆಲವರು ಒಂದು ಟ್ರಾಫಿಕ್ ಕೂಡ ಕಂಟ್ರೋಲ್ ಆಗಿಲ್ಲ. ಅದೇ ನೀವು ರಾಜಕೀಯ ಫಂಕ್ಷನ್ ಮಾಡಿದಾಗ ಟ್ರಾಫಿಕ್ ಹೆಂಗ್ ಬೇಕಾ ಹಂಗೆ ತಿರುಗಿಸ್ಕೋತೀರಾ?
ಸರ್ ಎಲ್ಲಿ ಕಂಟ್ರೋಲ್ ಆಗಿದೆ? ನಾವು ಲಾಯರ್ಗಳು ನಿಂತಿದೀವಿ, ಮಧ್ಯದಲ್ಲಿ ವೆಹಿಕಲ್ ಓಡಾಡ್ತಾ ಇದೆ. ಈಗಲೂ ಕೂಡ ಅವರು ಹೆಚ್ಚು ಮೋಸ್ಟ್ಲಿ ಅವ್ರು ಏನ್ ತಿಳ್ಕೊಂಡ್ರೆ ನೆಗ್ಲೆಕ್ಟ್ ಮೋಸ್ಟ್ಲಿ, ಏನ್ ಸುಮ್ಮನೆ ಹುಸಿ ಬೆದರಿಕೆ ಹಾಕಿರ್ಬೋದು, ಯಾವುದೇ ಇಲ್ಲ ಅಂತ. ಈಗಲೂ ಕೂಡ ಅಡ್ವೊಕೇಟ್ಸ್ ಎಲ್ಲ ನಿಂತಿದೀವಿ, ವೆಹಿಕಲ್ಗಳೆಲ್ಲ ಓಡಾಡ್ತಾ ಇದೆ. ಅದರಿಂದ ಈ ಹೆಚ್ಚಿನ ಇದು ವಹಿಸ್ಕೋಬೇಕು, ಮತ್ತೆ ಡಾಕ್ಟ್ರು ಅಥವಾ ಆಂಬುಲೆನ್ಸ್ ಅದೆಲ್ಲ ಕರೆಸಿ ನಿಲ್ಲಿಸಬೇಕು. ಬಟ್ ಆ ಕೆಲಸ
ಏನು ಬೇಡ ಸರ್, ಡಾಕ್ಟರ್ ಯಾಕೆ ಬರಬೇಕು ಅಂದ್ರೆ ಏನೋ ಲಾಯರ್ ಒಬ್ರು ಬೆಳಗ್ಗೆ ತಿಂಡಿ ತಿನ್ನಲ್ಲ, ಅಸ್ವಸ್ಥರಾಗ್ತಾರೆ, ಜವಾಬ್ದಾರಿ ಯಾರು ಅದಕ್ಕೆ?
ಹೌದು ಹೌದು
ಇನ್ ಕೇಸು ಸಣ್ಣ ಪುಟ್ಟದಾಗಿ ಏನೋ ಒಂದು ಫೈರ್ ಬ್ರಿಗೇಡ್ ಬರಲೇಬೇಕು.
ಐತದೆ, ಹೌದು. ಇಲ್ಲ, ಆ ರೀತಿ ಯಾವುದು ಕರೆಸಿಲ್ಲ ಇವರು. ಏನಕ್ಕೆ ಅಂತ ನನಗೂ ಅರಿವಾಯ್ತಾ ಇಲ್ಲ. ನೀವ್ ಹೇಳ್ದಂಗೆ ಡಾಕ್ಟರ್ ಬರಬೇಕು, ಒಂದು ಆಂಬುಲೆನ್ಸ್ ಎಲ್ಲೆಲ್ಲೋ ಸುತ್ತಾ ಇರ್ತವೆ. ಇಲ್ಲಿ ಸರ್ಕಾರದ 108 ಏನಿವೆ ಅವುಗಳು ಬಂದು ನಿಂತಿದ್ರೆ ಏನು ತೊಂದರೆ ಆಗಲ್ಲ. ಈಗ 1:55 ಒಂದು ಟೈಮ್ ಕೊಟ್ಟಾರ, ಅಲ್ಲಿ ತನಕ ತುಂಬಾ ಜನ ಬಂದಾರೆ.
ಉದಾಹರಣೆಗೆ ಗ್ರಾಮಾಂತರ ಪ್ರದೇಶದಿಂದ ಸಾರ್ವಜನಿಕರು ಬಂದಿರ್ತಾರೆ ಕೇಸ್ಗೆ, ಅವರೇ ಅಸ್ವಸ್ಥ ಆದ್ರು ನೀವ್ ಎತ್ಕೊಂಡು ಹೋಗುತ್ತಾ ಅಥವಾ ನಾವು ಮಾಧ್ಯಮ ಎತ್ಕೊಂಡು ಹೋಗೋಗುತ್ತಾ?
ಹೌದು ಹೌದು ಹೌದು, ಆಗಲ್ಲ. ಆಮೇಲೆ ಇದನ್ನೊಂದಲ್ವಾ, ಎಷ್ಟೋ ಜನಕ್ಕೆ ಇದು ಕೇಳಿದ ತಕ್ಷಣ ಶಾಕ್ ಆಗ್ಲೂಬಹುದು. ಆ ಒಂದು ಕಾರಣದಿಂದ ನೀವು ಹೇಳ್ದಂಗೆ ವೈದ್ಯಕೀಯ ಅವಶ್ಯಕತೆ ಇದೆ. ನೋಡುವ, ಈಗಲಾದ್ರೂ ಇನ್ ಮುಂದೆ ಇನ್ನೂ ಟೈಮ್ ಇದೆ, 1 ಗಂಟೆ, ಇನ್ನು ಅರ್ಧ ಗಂಟೆ ಮಾಡ್ತಾರೆ ಅಂತ ನಾವಾದ್ರೂ ಭಾವಿಸುವ.
ಸರ್ ಸರ್ ಮುಖ್ಯವಾಗಿ ಮೈಸೂರು ವಿಡಿಯೋ ಕ್ಲಿಪ್ಗಳು, ಅರಮನೆ ವಿಡಿಯೋ ಕ್ಲಿಪ್ಗಳು ವೈರಲ್ ಆಗುತ್ತೆ, ಯಾರೋ ಟೆಂಡರ್ ತಗೋತಾರೆ, ಯಾರೋ ಮೇಂಟೈನ್ ಮಾಡ್ತಾರೆ, ಆಯ್ತಾ?
ಹೌದು,
ಈ ತರ ಆಂತರಿಕ ಭದ್ರತೆಗಳ ವ್ಯವಸ್ಥೆಗೆ ಒಂದು ಚಾಲೆಂಜ್ ಆಗ್ಲಿಲ್ವ ಸರ್ ಇದು?
ಖಂಡಿತವಾಗಿ ಖಂಡಿತವಾಗಿ ಚಾಲೆಂಜೇ ಇದು. ಇನ್ನು ಮುಂದಾದ್ರೂ ಸರ್ಕಾರ ಎಚ್ಚೆಚ್ಕೊಂಡು ಒಂದು ಸೀರಿಯಸ್ ಆಗಿ ಭದ್ರತಾ ಕ್ರಮವನ್ನು ವಹಿಸುವಂತ ಕ್ರಮವನ್ನ ಸರ್ಕಾರ ಮಾಡಬೇಕಾಗುತ್ತೆ.
ಹಾಗಾಗಿ ಇವತ್ತು ಬಹಳ ಆತಂಕದ ವಿಚಾರ.
ಖಂಡಿತ ಆತಂಕ ಇಡೀ ಮೈಸೂರು ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ.
ಮೈಸೂರು ಎಲ್ಲ ಒಂದ್ ಕಡೆ ಕ್ರೈಮ್ಗಳು ಆಗ್ತಾ ಇದೆಯಾ ಅಂತ.
ಭಯದ ವಾತಾವರಣಗಳು ಮೈಸೂರಿನಲ್ಲಿ ಜಾಸ್ತಿ ಆಗ್ತಾ ಇದೆ. ಇನ್ನು ಮುಂದೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡ್ರೆ ಬಹಳ ಒಳ್ಳೇದಾಗುತ್ತೆ. ಜನರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ, ಏನ್ ಮೈಸೂರು ಪ್ರಶಾಂತವಾದ ವಾತಾವರಣ ಅಂತಾರೆ, ಅದು ಈಗ ಕೆಡ್ತಾ ಇದೆ. ಅದು ಕೆಡದೇ ರೀತಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕಾಗುತ್ತೆ.
Thank you, thank you sir. ಇನ್ನಾರು ಮಾತಾಡ್ತೀರಾ ಸರ್? ಮಾತಾಡ್ತೀರಾ? Talking? Okay, thank you, thank you, thank you, thank you. Yes, ಹಾಗಾಗಿ ನಾನು ಆಗಲೇ ಹೇಳ್ದಂಗೆ ನಾನು ಯಾವತ್ತೂ ಹೇಳ್ತೇನೆ ಇರ್ತೀನಿ, ನಮ್ಮ ಯಾರನ್ನೋ ಒಬ್ರು ಮಾಧ್ಯಮ ಮಿತ್ರರು ಬಂದ್ರೆ ಹೊಸದಾಗಿ ಅವ್ನು ಎಲ್ಲಿಂದ ಬಂದ, ಅವನು ಯಾವ ಪಕ್ಷದ ಪರವಾಗಿ ಕೆಲಸ ಮಾಡ್ತಾನೆ, ಯಾವ ಒಬ್ಬ ಯೂಟ್ಯೂಬರು ಅಂತ ನೀವು ರೆಡ್ ಬ್ಲೂ ಗ್ರೀನ್ ಎಲ್ಲ ಹಾಕೊಂಡು ನಿಮ್ಮ ಭದ್ರತಾ ವ್ಯವಸ್ಥೆಗಳಲ್ಲಿ ತೋರಿಸ್ತೀರಾ? ಕೇಳ್ತಾರೆ, ಹೇಳ್ರಿ, ಉತ್ತರ ಹೇಳ್ರಿ, ಆಯ್ತಾ? ಮೂಲಭೂತ ಸೌಕರ್ಯಗಳು ಬರ್ಬೇಕಾದಂತ ಸ್ಥಳ. ಆತ್ಮಾಹುತಿ ಬಾಂಬರ್ ಅಂತ ಬಂದಿರೋದು, not only fixed bomber ಅಲ್ಲ ಅವನು, ಆಯ್ತಾ? ಆತ್ಮಾಹುತಿ ಬಾಂಬರ್ ಅಂತ ಬಂದಿದ್ದಾನೆ. ಸಾರ್ವಜನಿಕರು ಮಾತಾಡ್ಸೋಣ. ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದ್ರಿ?
ಸರ್, ನಾವು ಬೆಟ್ಟಪುರದಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದ್ರಮ್ಮ?
ಬೆಟ್ಟಪುರದಿಂದ ಬಂದಿರೋದು.
ಬೆಟ್ಟದಪುರ, ಪಿರಿಯಾಪಟ್ಟಣ ತಾಲೂಕು. ಓಕೆ, ಎಷ್ಟು ಗಂಟೆಗೆ ಬಂದ್ರಿ?
ನಾವು ಬೆಳಿಗ್ಗೆ 8 ಗಂಟೆಗೆ ಊರು ಬಿಟ್ಟಿರೋದು.
ಹ್ಮ್ ಹ್ಮ್ ಏನ್ ವಿಷಯ ಗೊತ್ತಾಯ್ತಾ ನಿಮ್ಗೆ?
ಇಲ್ಲಿ 9. ಗೊತ್ತಾಯ್ತು ಸರ್, ನಾವು ಬರ್ತಿದ್ದಂಗೆ ಇಲ್ಲೆಲ್ಲ ಲಾಯರ್ಗಳೆಲ್ಲ ಈಚೆ ನಿಂತು
ಹಾ, ಹಾಗಾಗಿ ಮತ್ತೆ ಊರಿಗೆ ಹೋಗ್ಬೇಕು, ಮತ್ತೆ ಬರ್ಬೇಕು ನೀವು.
ಮತ್ತೆ ಊರಿಗೆ ಹೋಗ್ಬೇಕು.
ಯಾವಾಗ ಲಾಯರ್ ಸಾಹೇಬ್ರು ಬರ್ಬೇಕು?
ಯಾವಾಗ ಡೇಟ್ ಕೊಡ್ತಾರೆ ಅವಾಗ ಬರ್ತೀವಿ.
ಬಹಳ ಕಷ್ಟ ಆಗಲ್ವಾ ಇದು?
ಕಷ್ಟ ಆಗುತ್ತೆ, ಏನ್ ಮಾಡ್ತೀರಿ, ಹಿಂಸೆಗಳೇ ಅಲ್ವಾ, ಕಷ್ಟ ಆಗುತ್ತೆ ಅಂದ್ರೆ. ಬನ್ನಿ ಅಂದಾಗ ಬಿಟ್ಟು ಬಂದಿದ್ದೀವಿ, ಮಕ್ಕಳು ಮರಿ ಎಲ್ಲ ಮನೆ.
ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟಿರ್ತೀರಾ? ನೀವೆಲ್ಲಿಂದ ಬಂದಿದ್ದೀರಾ? ಹುಣಸೂರು ತಾಲೂಕಿಂದ. ಹಾ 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 ಹಾ. ನೀವಮ್ಮ? ಹಾ, ಹೌದಾ?
HD ಕೋಟೆಯಿಂದ.
ಏನೆಲ್ಲ ನೀವೇ ಇಟ್ಕೊಂಡ್ಬಿಟ್ಟಿದ್ದೀರಾ ಇದೆಲ್ಲ?
ಲಾಯರು ನಮ್ಗೆ ಕೊಟ್ಬಿಟ್ಟು ಹೊರ್ಟೋಗಿದ್ದಾರೆ.
ಹೌದಾ? ಹಾ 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 ಹಾ. ಆಗ ಬಹಳ ಕಷ್ಟ ಆಗುತ್ತೆ ಬರೋದಕ್ಕೆ ಹೋಗೋದಕ್ಕೆ. ಇವತ್ತಿನ ಕೂಲಿ ಹೋಯ್ತು ನೋಡ್ರಿ. ಹಾಗಾಗಿ ನೀವು ಪ್ರತಿಯೊಬ್ಬರಿಗೂ ಮೇನ್ ಆಗಿ ಹೊರೆ ಬರುವಂಥದ್ದು ಜನಸಾಮಾನ್ಯರಿಗೆ ಬರುವಂತ ಹೊರೆ ಈ ಒಂದು ವಿಚಾರ ನೋಡಿ. ಯಾಕೆ ನೀವು ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದೀನಿ ಅಂತಂದ್ರೆ, ಆತ್ಮಾಹುತಿ ಬಾಂಬರ್ ಅಂತ ಬಂದಿರುವಂತ ಮೆಸೇಜು ನಾನು ನೋಡಿ, ನನ್ಗೆ ಕೂಡ ಕಳಿಸಿದ್ದಾರೆ, ಲಾಯರ್ ಒಬ್ರು ಕಳಿಸಿದಾರೆ ನನಗೆ ಆತ್ಮಾಹುತಿ ಬಾಂಬರ್ ಬಂದಿರೋದು ಅಂತ. ಹಾಗಾಗಿ ಇಲ್ಲಿ ಜನ ಇರೋದು ಸರಿನಾ? ಅಲ್ಲ ರೇ, ಏನು ಕಾನೂನು ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀರ ನೀವೆಲ್ಲ? ಅಲ್ಲ, ಕೋರ್ಟಲ್ಲಿರೋಂಥ ನ್ಯಾಯಾಧೀಶರಿಗೆ ಇವತ್ತು ಭದ್ರತೆ ಇಲ್ಲ ಅಂದ್ರೆ ಇನ್ಯಾರಿಗೆ ಭದ್ರತೆ ಕೊಡಕ್ಕಾಗುತ್ತೆ ಇಡೀ ದೇಶದಲ್ಲಿ ಅನ್ನೋದು ಕೂಡ ಪ್ರಶ್ನೆ. ಒಂದಷ್ಟು ಲಾಯರ್ಗಳು ಕೂಡ ಮಾತಾಡುತ್ತೆ. ಯಾಕೆಂದ್ರೆ ಇರುವಂತ ವಿಚಾರಗಳು ನೋಡಿ ಈ ಕೆಲವೊಂದು. ಆಮೇಲೆ ಇನ್ನೊಂದು, ಈ ಪೊಲೀಸ್ ಇಲಾಖೆಯಿಂದ ಮತ್ತೆ ಕೈದಿಗಳು ಕೂಡ ಬರ್ತಾರೆ. ಕೈದಿಗಳು ಕೂಡ ಕರ್ಕೊಂಡ್ ಬಂದಿರೋಂಥದ್ದು ಅಥವಾ ಅಪರಾಧಿಗಳು, ಆರೋಪಿಗಳು, ಈ ರೀತಿಯಾದಂತಹ ದೊಡ್ಡ ದೊಡ್ಡ ಕೇಸ್ಗಳಲ್ಲಿ ಕೂಡ ಕರ್ಕೊಬರೋ ನೋಡಿ. ಇದು ಟ್ರಾಫಿಕ್, ಆತ್ಮಾಹುತಿ ಬಾಂಬರ್ ಇರೋದಂತ ಮೆಸೇಜ್ ಹಾಕಿರೋದು. ಬಟ್ ಟ್ರಾಫಿಕ್ ನೋಡಿ, ಟ್ರಾಫಿಕ್ ಹೆಂಗ್ ಆರಾಮಾಗಿ ಓಡಾಡ್ತಾರೆ ಜನ, ನಮ್ಗೇನು ಗೊತ್ತೇ ಇಲ್ಲ ಅಂತ. ಇದ್ಯಾವ ಸೀಮೆ ತನಿಖಾ ದಳ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಆತ್ಮಾಹುತಿ ಬಾಂಬರ್ ಅವರೇ ಅಂದ್ರೆ ರೆಗ್ಯುಲರ್ ಓಡಾಡೋ ಒಂದು ಟ್ರಾಫಿಕ್ ಕಂಟ್ರೋಲು. ನಾವು ಮಾತಾಡಿದ್ರೆ ಮಾಧ್ಯಮದ ಸರಿ ಇಲ್ಲ, ಅವನ ಮೇಲೆ ಕಣ್ಣಿಡು, ಅವನ್ ಕೇಸ್ ಹಾಕು.
ಅಲ್ಲ, ನೀವೇನು ಕೇಸ್ ಹಾಕಿದ್ರು ನಮ್ಮ ಲಾಯರ್ಗಳೇ ನಮ್ಗೆ ಸಪೋರ್ಟ್ ಮಾಡೋದು ಬಿಡಿ. ಹಾಗಾಗಿ ನೀವು ಯಾರ ಮೇಲೆ ಕೇಸ್ ಹಾಕಿದ್ರು ನಮ್ಮ ಲಾಯರ್ಗಳೇ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಎಸ್ ಸರ್, ನಮಸ್ಕಾರ sir. Have a one bite sir, thank you. ಯಾಕೆಂದರೆ ಒಂದಷ್ಟು ವಿಚಾರಗಳೇನು ಅಂದರೆ, ಕೆಲವೊಂದು ವಕೀಲರುಗಳು ಕೂಡ ಮಾತಾಡಲ್ಲ. ಕಾರಣ ಏನು ಅಂತಂದರೆ ಅವ್ರದ್ದೇ ಆದಂಥ ಒಂದು ಕೆಲವೊಂದು ಆಂತರಿಕ ಜವಾಬ್ದಾರಿಗಳು ಇರ್ತಾರೆ, ಹಾಗಾಗಿ ಕೆಲವರು ಮಾತಾಡಲ್ಲ. ಮತ್ತೆ ಮುಖ್ಯವಾಗಿ ಕೇವಲ ಜನಗಳೆಲ್ಲ ಒಂದೇ ಅಲ್ಲ ರೀ, ನನಗೆ ಗೊತ್ತಿರೋ ಪ್ರಕಾರ ಜನಗಳು ಒಂದೇ ಅಲ್ಲ, ಅಲ್ಲಿರುವಂಥ ವೆಹಿಕಲ್ ಡಿಪಾರ್ಟ್ಮೆಂಟ್ ಕೂಡ ತೆರವು ಮಾಡಬೇಕು, ಅದು ರೂಲ್ ಇರೋದು. ಯಾಕೆಂದ್ರೆ ಜನ ಪ್ರಾಣ ಜೊತೆಗೆ ಅವ್ರು ಹಾಕಂತ ಆಸ್ತಿ ಪಾಸ್ತಿಗಳು ಕೂಡ ಹಾನಿ ಆಗುತ್ತೆ. ಆ ದೊಡ್ಡ ಜವಾಬ್ದಾರಿ ಕೇವಲ ಹುಸಿ ಬಾಂಬ್ ಕರೆ ಅಂದ ತಕ್ಷಣ ಸಾರ್ವಜನಿಕ ತಿಳ್ಕೊಂಡ್ಬಿಡ್ಬೋದು, ಹುಸಿ ಬಾಂಬ್ ಕರೆ ಅಂತ. ಹಂಗಲ್ಲ, ಹುಸಿ ಬಾಂಬ್ ಕರೆ ಅಂತಂದ್ರೆ ಜನ ಜೀವನ ಜೊತೆಗೆ ಏನೆಲ್ಲ ತಾವು ನೋಡ್ತಾ ಇದ್ರ, ಎಷ್ಟು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವೆಹಿಕಲ್ಗಳಿದೆ, ಆ ವೆಹಿಕಲ್ ಕೂಡ ತೆರವು ಮಾಡಬೇಕು. ಬಹಳ ಜವಾಬ್ದಾರಿ ಕೆಲಸ ಇದು. ಹಾಗಾಗಿ ಆ ವೆಹಿಕಲ್ಗಳು ಕೂಡ ಅವರು ತೆರವು ಮಾಡುವಂತ ಕೆಲಸ ಆಗ್ಬೇಕು. ಬಹಳ ಸುಮ್ಮನೆ ಬರೀ ಇರುವಂತ ಜನಸಂದಣಿನೇ ಕಳಿಸುವಂತದಲ್ಲ, ಆ ವೆಹಿಕಲ್ ಕೂಡ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ. ಹಾಗಾಗಿ ತಾವೇ ನೋಡ್ತಾ ಇದ್ರೆ ಇವತ್ತು ಇಡೀ ಮೈಸೂರು, ಇಡೀ ದೇಶದಲ್ಲಿ ಒಂದಲ್ಲ ಒಂದು ಪ್ರಚಾರ ಆಗ್ತಾ ಇದೆ ಅನ್ನೋದಕ್ಕೆ ಮತ್ತೊಂದು ನಿದರ್ಶನ. ಆತ್ಮಾಹುತಿ ಬಾಂಬರ್ ಇದಾರೆ ಅಂದ್ರೆ ಇಷ್ಟೆಲ್ಲ ಜನ ಇದಾರೆ ಅಂತಂದ್ರೆ, ಇನ್ನೊಂದು ನಗಪಾಟ್ಲ ಏನು ಅಂದ್ರೆ ಆತ್ಮಾಹುತಿ ಬಾಂಬರ್ ಅಂತ ಮೆಸೇಜ್ ಬಂದಿದೆ, ಇಷ್ಟೆಲ್ಲ ಟ್ರಾಫಿಕ್ ನಡೀತಾ ಇದೆ, ಇಷ್ಟೆಲ್ಲ ಜನ ಅವ್ರೆ, ಒಂದು ಪ್ರಾಣ ಹಾನಿ ಆದ್ರೂ ಜವಾಬ್ದಾರಿ ಬರುವಂತದ್ದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂತ ರಾಜಕೀಯ ವ್ಯವಸ್ಥೆಗೆ, ಆಡಳಿತ ವ್ಯವಸ್ಥೆಗಳಿಗೆ. ಅಲ್ಲದೆ ಒಬ್ಬ ಈ ಒಂದು ಕೋರ್ಟಿನ ಆವರಣದಲ್ಲಿ ಒಬ್ಬ ಜನಪ್ರತಿನಿಧಿ, ಅದು ಆಡಳಿತ ಪಕ್ಷ ಆಗಿರ್ಬೋದು ಅಥವಾ ಯಾರೊಬ್ಬ ಒಬ್ಬ ಜನಪ್ರತಿನಿಧಿ ಕೂಡ ಇಲ್ವಲ್ಲ, ಅದೊಂದು ನಗೆಪಾಟ್ಲು. ಕೇವಲ ಒಂದು ಕಾರ್ಪೊರೇಟರ್ ಕೂಡ ಬಂದಿಲ್ಲದೆ ಇರೋದು ಒಂದು ಅವ್ರಿಗೊಂದು ಬಂದು ಸಾಂತ್ವನ ಹೇಳ್ರಿ. ಅಟ್ಲೀಸ್ಟ್ ನೀವು ಈ ಏರಿಯಾದಲ್ಲಿ ಕಾರ್ಪೊರೇಟರ್ ಆಗಿರ್ತೀರಾ, ಅಟ್ಲೀಸ್ಟ್ ಒಬ್ಬ ಕಾರ್ಪೊರೇಟರ್ ಕೂಡ ಬಂದಿಲ್ಲ ಅಂತಂದ್ರೆ ಒಬ್ಬ ಕಾರ್ಪೊರೇಟರ್ ಗತಿ ಇಲ್ವೇನ್ರಿ ಹೋಗ್ಲಿ, ನಿಮ್ಮ ಜ್ಯೂಡಿ ಸೆಕ್ಷನ್ ಬರುವಂತ ಒಬ್ಬ ಕಾರ್ಪೊರೇಟರು ಅಲ್ಲಿ ಅರ್ಥ ಮಾಡ್ಕೊಳ್ಳಿ. ನ್ಯಾಯದ ವ್ಯವಸ್ಥೆ, ನ್ಯಾಯಾಂಗದ ವ್ಯವಸ್ಥೆಗಳಿಗೆ ಬೆಂಬಲ ಕೊಡುವಂತ ಸೋ ಕಾಲ್ಡ್ ಹೇಳುವಂತ ರಾಜಕೀಯ ವ್ಯವಸ್ಥೆಗಳು ಯಾವ ತರ ಆಗಿದೆ ಅಂತ, ಅದರಲ್ಲೂ ಒಂದಷ್ಟು ಲಾಯರ್ಗಳು ಒಂದಷ್ಟು ರಾಜಕೀಯ ಪಕ್ಷಗಳಲ್ಲಿ ಪಾಪ ಅವ್ರದೇ ಆದಂತ ಸಕ್ರಿಯವಾಗಿ ತೋರಿಸ್ಕೊಳ್ಳುವಂಥದ್ದು. ಇದು ನಮ್ಮ ದೇಶದ ಹಣೆ ಬರ. Thank you.